Belthangady ಯ ನಿವೃತ್ತ ಶಿಕ್ಷಕನ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಮಗಳು ಕೊಟ್ಟ ಮಾವನನ್ನೇ ಆಸ್ತಿಗಾಗಿ ಕೊಲೆ ಮಾಡಿದಾನೆ ಅಳಿಯ. ಆಗಸ್ಟ್ ಇಪ್ಪತ್ತೊಂದರಂದು ತನ್ನ ಮನೆಯ ಅಂಗಳದಲ್ಲಿ ಬರ್ಬರವಾಗಿ ಕೊಲೆಯಾಗಿತ್ತು. ಎಸ್ ಪಿ ಬಾಲಕೃಷ್ಣ ಭಟ್ ಕೊಲೆಯಾದಂತಹ ನಿವೃತ್ತ ಶಿಕ್ಷಕ ಅವರ ಮನೆ ಅಂಗಳದಲ್ಲೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿತ್ತು ಅಳಿಯ ಮತ್ತು ಮೊಮ್ಮಗನಿಂದ. Belthangady ಯ ಬೇಳಾಲು ಗ್ರಾಮದಲ್ಲಿ ನಡೆದಿದ್ದಂತಹ ಕೊಲೆ ಇದು. ಕೊಲೆ ಮಾಡಿ ಅಂತ್ಯ ಸಂಸ್ಕಾರದಲ್ಲಿ ಸಹ ಭಾಗಿಯಾಗಿದ್ರು ಆರೋಪಿಗಳು. ಅಂತ್ಯ ಸಂಸ್ಕಾರದ ವೇಳೆ ಕಣ್ಣೀರಿಟ್ಟು ನಾಟಕ ಆಡಿರ್ತಾರೆ ಅಪ್ಪ ಮಗ. ಅನುಮಾನ ಬಂದು ವಿಚಾರಣೆ ನಡೆಸಿದಾಗ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಆರೋಪಿಗಳು. ಆಸ್ತಿ ವಿಚಾರದಲ್ಲಿ ಕೊಲೆ ಮಾಡಿ ಈಗ ಅಳಿಯ ಮೊಮ್ಮಗ ಇಬ್ರು ಅಂಧರಾಗಿದ್ದಾರೆ. ಮೃತನ ಅಳಿಯ ರಾಘವೇಂದ್ರ, ಮೊಮ್ಮಗ ಮುರಳೀಕೃಷ್ಣ ಇಬ್ಬರನ್ನ ಸಹ ಪೊಲೀಸರು ಬಂಧಿಸಿದ್ದಾರೆ. ಕೊಲೆ ಪ್ರಕರಣವನ್ನ ಭೇದಿಸಿದಂತಹ ಧರ್ಮಸ್ಥಳ ಪೊಲೀಸರು ಇಬ್ಬರು ಆರೋಪಿಗಳನ್ನ ಸಹ ಬಂಧಿಸಿದ್ದಾರೆ. ಆಸ್ತಿಗಾಗಿ ಮಾವನನ್ನೇ ಕೊಲೆ ಮಾಡಿದಾನೆ ಅಳಿಯ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಭರತ್ರಾಜ್, Belthangady ನಿವೃತ್ತ ಶಿಕ್ಷಕನ ಕೊಲೆ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಅಳಿಯಾನೇ ಕೊಲೆ ಮಾಡಿರೋದು ಮಾವನ ಕೊಲೆಯನ್ನ ಅನ್ನೋದು ಸ್ಪಷ್ಟ ಆಗಿದೆ. ಹೇಗ್ ಗೊತ್ತಾಯ್ತು ಅಂತ?
ಆ ಪ್ರಗತಿ, ಹೌದು, ಈ ಇಡೀ ಒಂದು ನಿವೃತ್ತ ಶಿಕ್ಷಕರ ಕೊಲೆ ಪ್ರಕರಣ ಏನಿತ್ತು ಅದು ಬಹಳಷ್ಟು ಬಹಳಷ್ಟು ಸಂಚಲನವನ್ನು ಸೃಷ್ಟಿಸಿತ್ತು. ಅಂದ್ರೆ ಆ ವಯೋವೃದ್ಧರನ್ನ ಯಾರು ಕೊಲೆ ಮಾಡಿರಬಹುದು, ಯಾವ ಕಾರಣಕ್ಕಾಗಿ ಮಾಡಿರಬಹುದು ಅನ್ನುವಂಥದ್ದು. ಕೊನೆಗೂ ಕೂಡ ಅಲ್ಲಿ ಆ ಇಲ್ಲಿ ಮೂಲವಾಗಿ ಅವರಿಗೆ ಪೊಲೀಸರಿಗೆ ಸಿಕ್ಕಂತ ಸಾಕ್ಷ್ಯ ಅಲ್ಲಿ ಬಾಳೆ ಎಲೆಗಳು, ಊಟ ಮಾಡಿ ಎಸೆದಂತ ಬಾಳೆ ಎಲೆಗಳೇನಿತ್ತು ಅದನ್ನ ಆ ಪೊಲೀಸ್ ಸ್ಕ್ವಾ dog squad dog squad ಏನ್ ಬಂದಿತ್ತು ಅದು ಪತ್ತೆ ಮಾಡ್ತದೆ. ಅದು ಆ ಬಳಿಕ ಒಂದು ರಸ್ತೆ ತನಕ ಹೋಗಿ ನಿಲ್ಲುವಂಥದ್ದು. ಆ ಆ ಒಂದು ಆಧಾರದ ಆಧಾರದ ಮೇಲೆ ಬೇರೆ ಬೇರೆ ದಾಖಲೆಗಳು, ಸಿಸಿಟಿವಿ ಫುಟೇಜ್ಗಳನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ಮಾಡಿದಂತ ಸಮಯದಲ್ಲಿ ಆ ಒಂದು ಮನೆಗೆ ಬಾಲಕೃಷ್ಣ ಭಟ್ ಏನಿದ್ದಾರೆ, ಕೊಲೆಯಾದ ಬಾಲಕೃಷ್ಣ ಭಟ್ ಅವರ ಅಳಿಯ ಮತ್ತು ಮೊಮ್ಮಗ ರಾಘವೇಂದ್ರ ಕೆದ್ಲಾಯ ಮತ್ತು ಮುರಳೀಕೃಷ್ಣ ಅವರು ಬಂದಿರುವಂತ ಮಾಹಿತಿ ಕೂಡ ಸಿಗುವಂತದ್ದು. ಹೀಗಾಗಿ ಅದರ ಬಗ್ಗೆ ಸಮಗ್ರ ಮಾಹಿತಿ ಕಲೆ ಹಾಕಿದಾಗ ಅವರೇ ಈ ಘಟನೆಯನ್ನ, ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂತ ಮಾಹಿತಿ ಸಿಗುತ್ತೆ. ಕೊನೆಗೆ ಆ ಕಾಸರಗೋಡಿನಲ್ಲಿ ಅವರ ಮನೆ ಇರುವಂತದ್ದು, ಅಲ್ಲಿಗೆ ಹೋಗಿ ಅವರನ್ನ ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಅವರು ಬಾಯ್ ಬಿಡ್ತಾರೆ. ಈ ಇಡೀ ಪ್ರಕರಣಕ್ಕೆ ಅಂದ್ರೆ ಕುಟುಂಬದ ಒಳಗಿದ್ದಂತಹ ಒಂದಷ್ಟು ಹಣಕಾಸು ಮತ್ತು ಬೇರೆ ಬೇರೆ ವಿಚಾರದ ಆ ಗಳೇ ಈ ಒಂದು ಕೊಲೆಗೆ ಕಾರಣ ಅನ್ನುವಂಥದ್ದು ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೆ ಈ ಕೊಲೆ ಮಾಡಿದಂತಹ ಕೊಲೆ ಮಾಡಿದ ನಂತರ ರಾಘವೇಂದ್ರ ಕೆದಿಲಾಯ ಪತ್ನಿಗೂ ಕೂಡ ಈ ಮಾಹಿತಿಯನ್ನ ಕೊಟ್ಟಿರಲಿಲ್ಲ, ಗಂಡ ಮತ್ತು ಮಗ. ಆದ್ರೆ ಪತ್ನಿಯ ಜೊತೆಗೆ ತಾವು ರಾಘವೇಂದ್ರ ಕೆದಿಲಾಯ ಕೂಡ ಬಾಲಕೃಷ್ಣ ಭಟ್ ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗ್ತಾನೆ. ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿ ಅಲ್ಲಿ ಒಂದಷ್ಟು ಕಣ್ಣೀರಿಡ್ತಾನೆ. ಆ ಮಾ ಅಂದ್ರೆ ಮಾವನನ್ನ ಕಳ್ಕೊಂಡ ರೀತಿಯಲ್ಲಿ ಆತ ಕಣ್ಣೀರಿಡು ಕಣ್ಣೀರು ಕೂಡ ಇಡುವಂತದ್ದು. ಹಾಗಾಗಿ ಇದೆಲ್ಲವೂ ಕೂಡ ಒಂದಷ್ಟು ಹಂತಕ್ಕೆ ಯಾರಿಗೂ ಕೂಡ ಅನುಮಾನ ಬರ್ಲಿಲ್ಲ. ಆದರೆ ಅಲ್ಲಿ ಎಸ್ತಿದ್ದಂತಹ ಬಾಳೆ ಎಲೆ ಏನಿದೆ ಇಡೀ ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಅನ್ನ ಕೊಡುತ್ತೆ. ಟ್ವಿಸ್ಟ್ ಕೊಟ್ಟ ನಂತರ ಅವರ ಮನೆಗೆ ಯಾರು ಬಂದಿದ್ರು ಹೋಗಿದ್ರು ಅನ್ನುವಂಥ ದಾಖಲೆಗಳನ್ನ ಪೊಲೀಸರು ತಡಕಾಡದಂತ ಸಂದರ್ಭದಲ್ಲಿ ಈ ಮಾಹಿತಿ ಗೊತ್ತಾಗುವಂತದ್ದು. ಪ್ರಮುಖವಾಗಿ ಅವರು ಕಾಸರಗೋಡಿನಿಂದ ಮಂಗಳೂರಿಗೆ ಆ ಇಬ್ರು ಕೂಡ ಬೇರೆ ಬೇರೆ ವಾಹನಗಳಲ್ಲಿ ಬಂದು ಆ ಬಳಿಕ ಅಲ್ಲಿಂದ ಟೂ ವೀಲರ್ ನಲ್ಲಿ ನೇರವಾಗಿ ಬೆಳಾಳಿಗೆ ಬಂದಿರುವಂತ ಮಾಹಿತಿ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಈ ಪ್ರಕರಣವನ್ನ ಮಂಗಳೂರು ಪೊಲೀಸರು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವ್ಯಾಪ್ತಿಗೆ ಬರುವಂತದ್ದು. ಹಾಗಾಗಿ ಆ ಪೊಲೀಸರು ಭೇದಿಸಿದ್ದಾರೆ. ಧರ್ಮಸ್ಥಳ ಠಾಣೆಯಲ್ಲಿ ಆ ಪ್ರಕರಣ ಕೂಡ ದಾಖಲಾಗಿದೆ.
ಓಕೆ
ಇನ್ನು ಆ ಮೊಮ್ಮಗ ಮುರಳೀಕೃಷ್ಣ ಏನಿದ್ದಾನೆ ಆತನ ಮೇಲೆ ಕಾಸರಗೋಡಿನ ಬದಿಯಡ್ಕ ಠಾಣೆಯಲ್ಲಿ ಈಗಾಗಲೇ ಆ ಕೊಲೆಯತ್ನ ಪ್ರಕರಣ ಕೂಡ ಇರುವಂತದ್ದು. ಆತನಿಗೆ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಕೂಡ ಇರುವ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿದೆ.
Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.